ಆಕೆ ಬಂದಂಥ ವಿಚಾರ ಹೌದು. ಒಬ್ಬರು ಆ ಸ್ಥಳದ ಮುಖ್ಯಸ್ಥರ ಬಗ್ಗೆ ಏನು ಅವರು ಆರೋಪ ಮಾಡ್ತಿರ್ಲಿಲ್ಲ ಒಂದು. ಆಮೇಲೆ ಎರಡನೇದು, ಆ ಸ್ಥಳದಲ್ಲಿ ನೋಡಿದ್ದೀನಿ ಅಂತ ಅಂದಮೇಲೆ ಆ ಸ್ಥಳದಲ್ಲಿ ಇರುವ ವ್ಯಕ್ತಿಯನ್ನು ನೋಡಿದ್ದೀನಿ ಅಂತ ಅಂತಂದು ಕೂಡಲೇ ಇವ್ರಿಗೆ ಯಾಕೆ ಕಣ್ಣು ಕೆಂಪಗಾಗಬೇಕು? ಒಬ್ಬರು ಯಾರೋ ಸಾಕ್ಷಿ ಬಂದಿದ್ದಾರೆ ಅಂದಾಗ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ಪಿ ಎ ಎಲ್ ಹಾಕೊಂಡು ಹೋಗ್ತಾರೋ ಮತ್ತೊಂದು ಹಾಕ್ತಾರೋ, ಆ ಥರ ಪ್ರಕಾರ ನಡಿಬೇಕಲ್ವ? ನನಗೆ ಧರ್ಮಸ್ಥಳದ ಬಗ್ಗೆ ಇದ್ದಂಥ ಅಗಾಧವಾದ ಅಭಿಮಾನ ಮತ್ತು ಪ್ರೀತಿಯ ಕಾರಣದಿಂದ ಆಕೆ ನನ್ನ ಮೇಲೆ ಆರೋಪವನ್ನು ಹೊರಿಸ್ತಿದ್ದಾರೆ. ಏನಂತ, ಇವರು ನನ್ನನ್ನು ಕರ್ಕೊಂಡು ಹೋಗಿಲ್ಲ ಅಂತೇಳಿ. ಈಗ ಆಕೆಗೂ ಹೇಳುವಂಥದ್ದು, ನಾವು ಯಾಕೆ ಪ್ರಮಾಣ ಮಾಡಿಸಿದ್ವಿ ಅಂತಂದರೆ, ದಿವಸಕ್ಕೆ ಒಂದು ಮೂರು ಜನ ಬರ್ತಾರೆ ಇಲ್ಲಿಗೆ. ಎಲ್ಲರೂ ಕೂಡ ಅದರಲ್ಲಿ ಏನು ಕೆಲವು ಉರುಳಿರ್ತವೆ, ಕೆಲವು ಉರುಳಿರಲ್ಲ. ನಾವು ಆಗ ನೀವು ಈ ಎಮ್ಮ ಹೇಳುವಂಥ ಮಾತುಗಳು ಯಾಕೋ ಹತ್ರ ಆಗಿರ್ಬೋದು. ಆ ಕಾರಣದಿಂದ ಇಲಾಖೆಗೆ ಕರ್ಕೊಂಡು ಹೋಗೋಕ್ಕಿಂತ ಮೊದಲು ನಾವು ಎಲ್ಲ ರೀತಿಯ ಪರೀಕ್ಷೆಯನ್ನು ಮಾಡಬೇಕು. ಆಕೆಯ ಮನೆ ದೇವ್ರ ಮೇಲೆ ನಿಜವಾಗಿ ಹೇಳು, ಯಾರೋ ಒಬ್ಬರನ್ನ ಕಳಂಕಿತರು ಇವರು ಅಂತ ಹೇಳಿ ಬೆರಳು ಮಾಡಿ ತೋರ್ಸೋಕ್ಕಾಗತ್ತಾ ಸರ್? ಆ ಕಾರಣದಿಂದ ನಾವು ಹೇಳಿರ್ಬೋದು, ಪ್ರಮಾಣ ಮಾಡು, ಮನೆ ದೇವ್ರ ಮೇಲೆ ಆಣೆ ಇಡು. ಯಾಕೆ ಅಂದರೆ ಅಷ್ಟು ಅಭಿಮಾನ, ಆ ಕ್ಷೇತ್ರದ ಬಗ್ಗೆ ನಮಗಿರುವ ಅಭಿಮಾನ, ಆ ಕಾರಣದಿಂದಲೇ ಆ ಮನೆ ದೇವ್ರ ಮೇಲೆ ಹಣೆ ಮಾಡಿಸಿರ್ಬೋದು. ಆಶ್ರಯ ಕೊಡುವಷ್ಟು ಮೂರ್ಖರು ಅಲ್ಲ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆಕೆ ಹೇಳುತ್ತಿರುವ ಮಾತನ್ನು ಅದ್ಮಿಡ್ಲಿಕ್ಕೆ ನಾವು ಯಾರೂ ಅಲ್ಲ. ಗೌರವಾನ್ವಿತ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕರೆಕ್ಟಾಗಿ ಹೇಳಿದ್ದಾರೆ. ಸಾಕ್ಷಿಯನ್ನು ಔಸಿಡಕ್ಕಾಗತ್ತೆ, ಅವನಿಗೂ ಅದು ಶಿಕ್ಷೆ ಆಗುತ್ತೆ ಅನ್ನುವ ಪ್ರಜ್ಞೆ ಇರುತ್ತೆ. ಹೆಂಗೆಂಗೋ ಪ್ರಶ್ನೆ ಕೇಳಬಾರ್ದು. ಅದೇ ತಿಳುವಳಿಕೆ ಇಲ್ಲದೆ ಇರುವಂಥ ಇಂಥ ವರದಿಗಾರರು ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥ ವಿಕೃತ ಮನಸ್ಥಿತಿ ಇರುವಂಥವ್ರು ಮಾತ್ರ ಈ ಥರ ಮಾಡಲಿಕ್ಕೆ ಸಾಧ್ಯ. ವಿಕೃತಿ ಇದು.
ಈ ಮಂಡ್ಯದ ಸಾಕ್ಷಿದಾರ ಮಹಿಳೆಯೂ ಕೂಡ ಮೀಡಿಯಾ ಟ್ರಯಲ್ ಮಾಡೋಕ್ಕೆ ಶುರು ಮಾಡಿದ್ದಾವೆ. ಇದ್ರ ಬಗ್ಗೆ
ನೋಡಿ, ಯಾರನ್ನೋ ಬಲಿಷ್ಠರನ್ನ ನಾವು ಬೆರಳು ಮಾಡಿ ತೋರಿಸ್ತಿದ್ದೀವಿ ಅಂತ ಅಂದ್ಕೊಳ್ಳೋಣ, ಯಾರೋ ಒಬ್ಬರನ್ನ, ಅವ್ರನ್ನ ಟ್ರಯಲ್ ಮಾಡಲ್ಲ ಸರ್. ಇದೊಂದು ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ನಾವಿದ್ದೇವೆ.
ಅಂದರೆ ಆರೋಪಿ ಯಾರಿದ್ದಾರೆ ಅವರನ್ನು ಟ್ರಯಲ್ ಮಾಡಬೇಕು ಅಂತ ನೀವು.
ಮಾಡಬೇಕಲ್ವಾ? ಅವ್ರನ್ನ ಟ್ರಯಲ್ ಮಾಡಲ್ಲ. ಯಾರೋ ಒಬ್ಬರು ಏನೋ ಸತ್ಯ ಕಂಡಿದ್ದೀನಿ ಅಂತ ಹೇಳಲಿಕ್ಕೆ ಬರೋರ್ನ ಟ್ರಯಲ್, ಅದು ಎಲ್ಲ ಮುಗಿದ ಮೇಲೆ ಅವ್ರೇನೋ ಸಾಕ್ಷಿಯವರು, ನಾನು ನಾನು ನೋಡಿದೆ ಈ ಥರ ಹೇಳಲಿಕ್ಕೆ ಬಂದವ್ರನ್ನ ಅಲ್ಲಿ ಅವರು ಅಪರಾಧ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ಯಾರೋ ಮೂರು ಜನ ಮಾಡಿದ್ದಾರೆ ಅಂತ ಅವ್ರನ್ನ ನಾವು ಟ್ರಯಲ್ ಮಾಡಬೇಕೇ ಹೊರತು ಆಮೇಲೆ ಇವ್ರನ್ನ ಮಾಡೋಣ.
ಮಿಸ್ಟೇಕ್ ಕಂಡಾಗ ಮಾಡೋಣ. ಆದರೆ ಇವರೇ ನ್ಯಾಯಾಧೀಶರಾಗ್ಬಿಡೋದು, ಇವರೇ ಜಡ್ಜ್ ಆಗ್ಬಿಡೋದು. ಸುಮಾರು ಜನ ಜಡ್ಜಸ್ ಹೇಳಿದ್ದಾರೆ, ಈ ಥರ ಮಾಡಬೇಡಿ, ಟ್ರಯಲ್ ನೀವೇ ಮಾಡಬೇಡಿ, ನೀವೇ ಜಡ್ಜ್ಮೆಂಟ್ ಕೊಡಬೇಡಿ ಅಂತೇಳಿ. ಆದರೆ ಏನು ಮಾಡೋದು? ಇದೊಂದು ವ್ಯವಸ್ಥೆಯ ಅಣಕ, ಇದೊಂದು ಜನರ ಮನಸ್ಥಿತಿಯನ್ನು ಕದಡಿಸುವ ವಿಚಾರ. ನಮಗೇನೆ ನಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಇದು ಇಷ್ಟು ವರ್ಷ ಕೆಲಸ ಮಾಡ್ಕೊಂಡು ಬಂದವರಿಗೆ ಆಶ್ಚರ್ಯ ರೀತಿಯಾಗಿ ಇನ್ನೇನು ಒಡನಾಡಿಗೆ ಬ್ಯಾಂಕಿನ ಅಕೌಂಟನ್ನು ಕೇಳ್ತಿದ್ದಾರೆ, ಅದು ಕೇಳಿ ಕೇಳ್ಕೊಳ್ರಲ್ಲಪ್ಪ. ಈಗ ಯಾರು ಕೇಳಿದ್ದಾರೆ ಅನ್ನೋದಾದರೂ ಬೇಡವೇ? ಅಥವಾ ಇ ಡಿ ನೋಟಿಸ್ ಕೊಟ್ಟಿದ್ದಕ್ಕಾದ್ರೆ ಒಂದು ವ್ಯವಹಾರ ಬೇಡವೇ? ಒಂದು ಲೆಟ್ರಿಗೆ ತೋರಿಸೋದು ಬೇಡವೇ? ಹೆಂಗೆ ಬಾಯಿಗೆ ಬಂದಂತೆ ಜನರನ್ನ ಯಾಕೆ ಇದಕ್ಕೆ ತಪ್ಪಿಸ್ಬೇಕು? ಜನರ ಮನಸ್ಥಿತಿ ಯಾಕೆ ಹೊಡಿಬೇಕು? ಅಯ್ಯೋ ಶಿವನೇ, ಇದು ಒಳ್ಳೇದಲ್ಲ. ನಾವು ಟ್ರಯಲ್ ಮಾಡೋಕ್ಕೆ ಹೊರಟ್ರೆ ಸತ್ಯವನ್ನು ಇಟ್ಕೊಂಡು ಟ್ರಯಲ್ ಮಾಡಬೇಕು. ಆಗ ನಾವು ಕೂಡ ಇದರ ಆಚೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ಬಿಟ್ಟು ಸುಮ್ಮನೆ ವಿನಾಕಾರಣ ಬೆಳಗ್ಗೆ ಆಯಿತು ಅಂತ ಹೇಳಿದರೆ ಈ ಥರದೊಂದು ರಾಜಕೀಯ ಭಿನ್ನಾಭಿಪ್ರಾಯ ಸೃಷ್ಟಿಸೋದು, ಇಲ್ಲ ಧಾರ್ಮಿಕ ಭಿನ್ನಾಭಿಪ್ರಾಯ ಸೃಷ್ಟಿಸೋದು, ಜನರನ್ನು ವೈಯಕ್ತಿಕವಾಗಿ ಅವರ ಮನಸ್ಸಿಗೆ, ಅವರ ಬ್ರೈನಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕೊಳಕುಗಳನ್ನು ಕ್ಯೂ ಮೊದಲೇ ಕಟ್ಕೊಂಡಿರ್ತದೆ ನಿಂಬೆ ಒಳಗಡೆ, ಆ ಕ್ಯೂವನ್ನು ಹಿಂಡೋದು, ಜನರ ಮನಸ್ಸನ್ನು ಕಲ್ಕೋದು, ಧಾರ್ಮಿಕ ಭಾವನೆಗಳನ್ನ ಹಿಂಡೋದು. ಇದನ್ನು ಏನಂತ ತೋರಿಸ್ತೀರಿ? ಇದನ್ನು ಏನಂತ ಹೇಳ್ತೀರಿ? ನಗಬೇಕೋ ಅಳಬೇಕೋ ಗೊತ್ತಾಗೋದಿಲ್ಲ. ಆದರೆ ಈ ಕ್ಯೂಗಟ್ಟಿದ್ದಂತಹ ಅಂಶಗಳನ್ನು, ಅವ್ರ ತಲೆಯಲ್ಲಿರುವ ಕ್ಯೂವನ್ನು ಮತ್ತೊಬ್ಬರಿಗೆ ವರ್ಗಾಯಿಸೋದಿದೆಯಲ್ಲ, ಇನೋಸೆಂಟ್ ಮುಗ್ಧ ಮನಸ್ಸುಗಳಿಗೆ ಚೆಲ್ಲೋದಿದೆಯಲ್ಲ, ಹಾಗಾದರೆ ತೋರಿಸ್ಲಿ. ಹಾಗಾದರೆ ಇವ್ರ ಹಿಂದೆ ಯಾರೋ ಒಬ್ರು ಇದ್ದಾರೆ ಅಂತ ಅಲ್ವಾ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸ್ಪಷ್ಟವಾಗಿ ಇವರೆಲ್ಲ ನಾಲಾಯಕ್ ಸ್ಪಷ್ಟವಾಗಿ ಹೇಳ್ಬೇಕು. ಇಡೀ ಯಾವುದಕ್ಕೆ ಬರಬೇಕು? ಯಾರು ಹಣಕಾಸನ್ನು ದುರುಪಯೋಗ ಪಡಿಸ್ಕೊತಿದ್ದಾರೆ ಅವ್ರಿಗೆ ಬರುತ್ತೆ. ಲಕ್ಷಾಂತರ ಕೋಟಿ ಅಥವಾ ನೂರಾರು ಕೋಟಿ ಅಥವಾ ಒಂದು ಕೋಟಿ ಮೇಲೆ ಟ್ರಾನ್ಸಾಕ್ಷನ್ ಮಾಡಿ ಅವೆಲ್ಲವೂ ಕೂಡ ಏ ದಂಗಲಾಗ್ಬಿಟ್ಟಿದೆ, ಏನೋ ಆಗ್ಬಿಟ್ಟಿದೆ, ಅಥವಾ ಇನ್ಯಾವನೋ ಕೊಟ್ಬಿಟ್ಟಿದ್ದಾನೆ ಅನ್ನೋದಕ್ಕೆ ಬರಬೇಕು. ಸುಮ್ಮನೆ ಕಾನೂನಿನ ತಿಳುವಳಿಕೆ ಇಲ್ಲ, ವಿಚಾರದ ತಿಳುವಳಿಕೆ ಇಲ್ಲ, ಹೆಂಗೆ ಬರುತ್ತೆ ಹಣ ಅನ್ನೋದ್ರ ಬಗ್ಗೆ ಜ್ಞಾನ ಇಲ್ಲ. ಇವನ್ನೆಲ್ಲ ಇಟ್ಕೊಂಡು ನಾವು ಏನು ಮಾಡೋಕ್ಕೆ ಸಾಧ್ಯ? ಅಸಹ್ಯ ಆಗತ್ತೆ. ಇವತ್ತಿನ ಟ್ರಾನ್ಸಾಕ್ಷನು ಅವ್ರಿಗೆ ಗೊತ್ತಿದೆ ಯಾರು ಸುಳ್ಳು ಹೇಳ್ತಿದ್ದಾರೆ, ಅವ್ರಿಗೇನು ಪ್ರಭಾವಿಗಳಲ್ವೇ ಅವರು. ಹೋಗಿ ಇವತ್ತಿನ ಒಡನಾಡಿ ಸಂಸ್ಥೆಯ ಅಕೌಂಟ್ ಏನಿದೆ, ಎಸ್ ಬಿ ಐ ಅಕೌಂಟಲ್ಲಿ ನನ್ನ ಡೀಟೇಲ್ ಕಳಿಸಪ್ಪ ಅಂತಂದರೆ ಇನ್ನು ಅರ್ಧ ಗಂಟೆಗೆ ಅಕೌಂಟ್ ಬರುತ್ತೆ.
ಸೌಜನ್ಯ ಪ್ರಕರಣದಲ್ಲಿ ಬಿ ಜೆ ಪಿಯವರು ಕುಸುಮಾವತಿ ಅವರನ್ನು ಮನೇಲಿ ಕಂಡು ಮೇಲ್ಮನವಿಗೆ ಹೋಗಿ ನಾವೆಲ್ಲ ಖರ್ಚು ನಾವೇ ಭರಿಸ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ
ಬಿ ಜೆ ಪಿಯವರಾರ ಹೇಳಿ, ಕಾಂಗ್ರೆಸ್ ಅವರವರ ಹೇಳಿ, ಜನತಾ ದಳರ ಅವರಾರ ಹೇಳಿ, ನಾನು ರಾಜಕೀಯ ಹೆಚ್ಚಿಗೆ ಮಾತಾಡಲ್ಲ. ಆದರೆ ಒಳ್ಳೆಯದೇ, ಯಾರೋ ಒಬ್ಬರು ಖರ್ಚನ್ನು ವಹಿಸ್ಕೊಳ್ತಿದ್ದಾರೆ ಅಂದರೆ ನಾನು ಅದರಲ್ಲಿ ಯಾಕೆ ಸರ್ ತಪ್ಪು ಕೊಡ್ ತಪ್ಪು ಹುಡುಕ್ಲಿ? ತಪ್ಪು ಹುಡುಕ್ಬಾರ್ದಲ್ವ ಸರ್? ಅವ್ರೇನೋ ಹೇಳಿದಾರಲ್ವಾ, ಸರಿ ಆಯಿತು, ಏನೀಗ ಅದ್ರ ಖರ್ಚನ್ನು ನೋಡ್ಕೊಳ್ಳಿಕ್ಕೆ ಇವರು ಸಿ ಬಿ ಐ ಕೊಡ್ತೀನಿ ಅಂತಂದರೆ ಹೊಸ ಸಾಕ್ಷಿ ಬಂದಿದೆಯಲ್ಲ, ಅವರು ಅವ್ರನ್ನೆಲ್ಲ ತಗೊಂಡೋಗಿ ಮಾಡುವಂಥದ್ದು ಒಳ್ಳೆಯದೇ ಅಲ್ವಾ ಸರ್? ಯಾಕೆ ನಾವು ಇಲ್ಲದೇ ಇರೋದನ್ನ ಪಕ್ಷ ಸಂಘರ್ಷವನ್ನು ಸೃಷ್ಟಿ ಮಾಡಲಿಕ್ಕೆ ಒಬ್ಬ ಸ್ವಯಂ ಸೇವಾ ಸಂಸ್ಥೆ ಕೆಲಸ ಮಾಡಿಕೊಂಡು ನನಗೆ ಯಾಕೆ ಸರ್ ಈಗ ಅಷ್ಟು ಕೋಟಿ ಬಂದುಬಿಟ್ಟಿದೆ, ಇಷ್ಟು ಕೊಟ್ಬಿಟ್ಟಿದೆ ಅಂತ ಹೇಳಿ ಅಷ್ಟೇ. ನೋಡಿ, ಇಡೀ ಇಂಡಿಯಾದಲ್ಲಿ ಒಂದು ಡಿಫಿಕಲ್ಟ್ ಸಬ್ಜೆಕ್ಟನ್ನು ಇಟ್ಕೊಂಡು ಮಕ್ಕಳು ರೇಪ್ ಆಗಿರುವಂಥದ್ದನ್ನು, ಅನ್ಯಾಯ ಆಗಿರುವಂಥದ್ದನ್ನು ಖಂಡಿಸ್ತಾ, ಯಾರೊಬ್ಬರನ್ನು ನಾವು ನಿರ್ದಿಷ್ಟವಾಗಿ ಗುರಿಪಡಿಸದೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಕಂಡಿಡೀರಿ ಅಂತ ಹೇಳ್ತಾ ಕಾನೂನುಬದ್ಧವಾಗಿ ಕೆಲಸ ಮಾಡೋದೇ ಅಸಹ್ಯ ಆಗೋದಾದರೆ ಮಾಧ್ಯಮದ ಕ್ರೆಡಿಬಿಲಿಟಿ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಎಷ್ಟೆಲ್ಲ ಹೊಸ ಪಾಲಿಸಿಗಳನ್ನು ನಾವು ತಂದಾಗಿಯೂ, ಎಷ್ಟೆಲ್ಲ ಹೊಸ ಪಾಲಿಸಿಗಳು ಮಾಧ್ಯಮದಿಂದಲೇ ಬಂದಾಗಿಯೂ ಕೂಡ ಈ ಥರದ ಕ್ರೆಡಿಬಿಲಿಟಿ ಹಾಳು ಮಾಡೋದು ಜನರಲ್ಲಿ, ಜನರ ನಡುವೆ ಒಳ್ಳೆಯ ಲಕ್ಷಣ ಅಲ್ಲ. ಮಾಧ್ಯಮಗಳಿಗೆ ತನ್ನದೇ ಆದ ಜವಾಬ್ದಾರಿ ಇದೆ, ನೈತಿಕತೆ ಇದೆ, ಜವಾಬ್ದಾರಿಯ ಕ್ಷಣಗಳನ್ನೇ ಮುಖ್ಯವಾಗಿರುತ್ತೆ. ಆದರೆ ಏಕರವಾಗಿ ಮಾತಾಡುವಂಥದ್ದು ಅಲ್ಲ. ಒಬ್ಬರಿಬ್ಬರು ಮಾತಾಡಿದ್ದಕ್ಕೆ ಎಲ್ಲ ಮಾಧ್ಯಮಗಳನ್ನ ನಾವು ಕಳಂಕಿತ ಸ್ಥಾನದಲ್ಲಿ ನಿಲ್ಸೋಕ್ಕಾಗತ್ತಾ ಸರ್? ಆಗಲ್ಲ. ಆದರೆ ಒಬ್ಬರಿಬ್ಬರು ಹರಡುವ ಈ ರೀತಿಯ ವಿಚಿತ್ರ ನ್ಯೂಸನ್ನು ನಾವೇನಂತ ಭಾವಿಸೋಣ? ಒಂದು, ನಾವು ಕೂಡಿಟ್ಟಿದ್ದೀವಿ, ನಾವು ಹಿಡ್ಕೊಂಡಿದ್ದೀವಿ, ನಾ ಹಂಗೆ ಹಿಂಗೆ ಸಾಧ್ಯ? ಕಣ್ತಪ್ಪಿನಿಂದಾದರೂ ಆಗಲಿಕ್ಕೆ ಸಾಧ್ಯವಾ? ಎಚ್ಚರಿಕೆ ಬೇಕಲ್ವಾ? ಒಂದು ಜವಾಬ್ದಾರಿತೆಯ ಸಂಸ್ಥೆಯ ಮೇಲೆ ಇಡಿಯನ್ನು ತಂದು ಓ ಅಂತ ಹೇಳಿದರೆ ಅದೆಲ್ಲ ದಾಖಲೆ ಇಟ್ಕೊಂಡಿದ್ದೇವೆ, ನಾವೇ ಪತ್ರ ಬರೀತೇವೆ, ನಮ್ಮ ಹತ್ರ ಹೇಗೆ ಪತ್ರ ಬರೀಬೇಕು ಅನ್ನುವಂಥದ್ದು ಗೊತ್ತಿದೆ. ಮತ್ತು ತನಿಖೆಯನ್ನು ಇಡಿ ಯಾಕಪ್ಪ ಮಾಡ್ತೀಯ, ನೀನೇ ಬಾರಪ್ಪ, ಅಯ್ಯೋ ನೀನು ಯಾಕೆ ಇಡಿ ಹೆಸರು ಹೇಳ್ಕೊಬತ್ತೀಯ? ಪ್ರತಿ ಸಾರ್ವಜನಿಕರ ಎದುರುಗಡೆ ಬಂದು ನೋಡುವಂತಹ ಕೆಲಸ ಮಾಡು, ನಿನಗೇನೆ ಆಸ್ಪದ ಕೊಡ್ತೇವೆ, ನಿನಗೇನೆ ಬಹಿರಂಗವಾಗಿ ಅಕೌಂಟನ್ನು ಇಡ್ತೇವೆ. ಇದಕ್ಕಿಂತ ಪಾರದರ್ಶಕತೆಯನ್ನು ನಾನು ಇನ್ನೆಂಗೆ ತರಲಿ? ಅದರ ಆಚೆ ನಾನು ಇನ್ನೇನು ಮಾತಾಡೋಕ್ಕಾಗಲ್ಲ. ಆದರೆ ಶುದ್ಧ ಹಸ್ತನಾಗಿ ಬಾ, ಶುದ್ಧ ಮನಸ್ಸಿಂದ ಬಾ, ತಲೆ ಒಳಗಡೆ ಕಿವಿ ಇಟ್ಕೊಂಡು ಬರಬೇಡ, ಮತ್ತಾರನ್ನು ಆತಂಕಕ್ಕೆ ತಳ್ಳಬೇಡ.
ಸರ್, ಈಗ ಭೀಮನ ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗಿ.